ಕಸ ತಿನ್ನುವುದಕ್ಕಿಂತ ತುಸು ತಿನ್ನುವುದೇ ಮೇಲು. ಸಾಮಾನ್ಯವಾಗಿ ಜನ ಬಿಟ್ಟಿ ಸಿಕ್ಕರೆ ಸಾಕು, ಏನನ್ನಾದರೂ ಸರಿ ತಿಂದು ಬಿಡುತ್ತಾರೆ. ಹಸಿವಾಗಿರಲಿ ಆಗದೇ ಇರಲಿ, ಯಾವುದನ್ನೂ ಗಮನಿಸದೆ ರುಚಿಯಾಗಿ ಇಲ್ಲದಿದ್ದರೂ ತಿಂದು ಬಿಡುವುದು ಅವರ ವಿಶೇಷ ಗುಣ. ಶುಚಿ ರುಚಿಯಿಲ್ಲದ ಆಹಾರ ಪದಾರ್ಥಗಳನ್ನು ತಿನ್ನುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಅವುಗಳಲ್ಲಿ ಪೌಷ್ಟಿಕಾಂಶಗಳಿರುವುದಿಲ್ಲ. ರುಚಿಯಾಗಿರುವ ಪದಾರ್ಥಗಳನ್ನು ಅಲ್ಪ ಪ್ರಮಾಣದಲ್ಲಿ ಸೇವಿಸಿದರೂ ಮನಸ್ಸಿಗೆ ಆನಂದ, ಆರೋಗ್ಯ ಲಭಿಸುತ್ತದೆ. ಜೀವಿಸುವುದಕ್ಕಾಗಿ ತಿನ್ನಬೇಕೇ ಹೊರತು ತಿನ್ನುವುದಕ್ಕಾಗಿಯೇ ಜೀವಿಸುವುದು ಒಳ್ಳೆಯದಲ್ಲ. ಪದೇ ಪದೇ ತಿನ್ನುವವರು, ಅತಿ ಹೆಚ್ಚು ತಿನ್ನುವವರು ಅವಹೇಳನಕ್ಕೆ ಗುರಿಯಾಗುವವರು. ಸರ್ವಜ್ಞ ಹೇಳಿರುವಂತೆ ಜೀವನದಲ್ಲಿ ಆಚಾರ ವಿಚಾರಗಳು ಎಷ್ಟು ಮುಖ್ಯವೋ ಆಹಾರ ಸೇವನೆಯ ಪದ್ಧತಿಯಲ್ಲೂ ಇದು ಬಹಳ ಮುಖ್ಯ, ಅವಶ್ಯಕವೂ ಹೌದು. ಕೇವಲ ಹೊಟ್ಟೆ ತುಂಬಿಸಿಕೊಳ್ಳುವುದಷ್ಟೇ ಮುಖ್ಯವಲ್ಲ, ಮಾನಸಿಕ ಮತ್ತು ದೈಹಿಕ ಆರೋಗ್ಯದತ್ತ ಗಮನ ಕೊಡುವುದು ಮುಖ್ಯ. ಆಹಾರ ಸೇವಿಸುವುದು ಕೂಡ ಒಂದು ಕಲೆ ಎಂದರೆ ತಪ್ಪಾಗಲಾರದು. ಸಾಕು ಎನ್ನುವ ಪದದಿಂದ ಆಹಾರ ಬಡಿಸುವವನಿಗೆ ಮತ್ತಷ್ಟು ಹಾಕಬೇಕು ಎಂಬ ಭಾವನೆ ಬರಬೇಕು. ಇವನನ್ನು ಏತಕ್ಕಾದರೂ ಊಟಕ್ಕೆ ಕರೆದೆನೋ ಎಂಬ ಬೇಸರ ಮೂಡಬಾರದು. ತಿನ್ನುವಾಗ ಅಕ್ಕಪಕ್ಕ ಕುಳಿತಿರುವವರು ಅಸಹ್ಯ ಪಡಬಾರದು. ಎಲ್ಲರೂ ಮೆಚ್ಚುವಂತಿರಬೇಕು. ಸೇವಿಸುವ ಆಹಾರ ಶುಚಿಯಾಗಿ ಇರಬೇಕು. ದುರಾಸೆಯಿಂದ ಅಗತ್ಯವನ್ನು ಮೀರಿ ಆಹಾರ ಸೇವನೆ ನಾನಾ ಬಗೆಯ ರೋಗಗಳಿಗೆ ನಾಂದಿ ಹಾಡುತ್ತವೆ. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.